ಪ್ರಿಯಂ ತೇ ವ್ಯಭಜನ್ ಕಾಂತಮೇ ಕಾಮದಾ ನರಾಃ ಆದ್ಯಂತವಂತೋ ಭಾರ್ಯಾಯ ದೇವಾವಾ ಕಾಲವಿದ್ರುತಾಃ. ನಿಜವಾಗಿಯೂ ದೇವರು ಬಿಟ್ಟರೆ ದೇವರು ಕೊಡುವಷ್ಟು ಸುಖವನ್ನು ಕೊಡುವ ಸಾಮರ್ಥ್ಯ ಜಗದ ಯಾರಿಗೂ ಇಲ್ಲ. ಈ ನನ್ನ ಇಷ್ಟವನ್ನು ಪೂರೈಸ್ರಿ ಅಂತಂದರೆ ಮನುಷ್ಯರಾದವರು ಎಷ್ಟು ಕೊಡಲಿಕ್ಕೆ ಸಾಧ್ಯ? ಆದರೆ ಅವರು ಕೊಡ್ತಾ ಇರುವಷ್ಟು ನನಗೆ ಮತ್ತು ಬೇಕು ಬೇಕುಗಳು ಜಾಸ್ತಿನೇ ಆಗ್ತಾಯಿದೆ. ಮನುಷ್ಯರು ಬಿಡಿ, ದೇವಾಹ ದೇವತೆಗಳು ಕೂಡ ಕೇಳಿದ್ದನ್ನೆಲ್ಲ ಎಲ್ಲ ಕಾಲದಲ್ಲಿ ಕೊಡಲಿಕ್ಕಾಗಲ್ಲಂತೆ, ಸಾಧ್ಯವೇ ಇಲ್ಲಂತೆ. ಯಾಕಂದರೆ ಅವರು ಕೂಡ ಕಾಲದ ಆಕ್ರಮಣಕ್ಕೆ ನಾಶವನ್ನು ಹೊಂದ್ತಾರೆ. ಮಹಾಪ್ರಳಯ ಆಗುವ ಕಾಲಕ್ಕೆ ಎಲ್ಲ ದೇವತೆಗಳೂ ಅವರು ವಿಧಿವಶರಾಗ್ತಾರೆ, ಭಗವದ್ವಶರಾಗ್ತಾರೆ. ಯಾಕಂದರೆ ಆ ಎಲ್ಲ ದೇವತೆಗಳು ಕೂಡ ಆದ್ಯಂತವಂತಹ, ಅವರಿಗೆ ಹುಟ್ಟಿದೆ, ಹುಟ್ಟಂದರೆ ಉತ್ಪತ್ತಿ ಇದೆ, ಅವರಿಗೆ ಅಂತ ಇದೆ, ಅಂತ ಅಂದರೆ ಕೊನೆ ಇದೆ, ಅಂದರೆ ಹುಟ್ಟು ಸಾವು ಇದೆ ಅಂದರೆ ಶರೀರ ಇದೆ ಅಂತ ಅರ್ಥ. ಹಾಗಾಗಿ ಉತ್ಪತ್ತಿ ನಾಶವುಳ್ಳಂಥ ಶರೀರ ಧಾರಣೆ ಮಾಡಿದವರು ಕೊಡುವ ಸುಖ ಅದು ಎಂದಿದ್ರೂ ಕೊನೆಗೊಳ್ಳುವ ಸುಖವೇ ವಿನಃ ನಿತ್ಯದ ಸುಖವನ್ನು ಕೊಡುವ ಸಾಮರ್ಥ್ಯ ಮನುಷ್ಯರಿಗೂ ಇಲ್ಲ, ದೇವತೆಗಳಿಗೂ ಇಲ್ಲ. ಅದಕ್ಕೆ ದಾಸರು ಹೇಳುವಾಗ ಬೇಡಿದರೆ ಎನ್ನ ಒಡೆಯನ್ನೇ ಬೇಡುವೆ. ಈಗ ಕೆಲವರಿಗೆ ಬೇಡ ಅಭ್ಯಾಸ, ಸಿಕ್ಕದವ್ರನ್ನೆಲ್ಲ ಬೇಡ್ತಿರ್ತಾರೆ. ಆ ಪಿಂಗಳೆಗೂ ಈ ಬೇಡೋರ್ಗೂ ಮತ್ತೇನು ವ್ಯತ್ಯಾಸ ಇಲ್ಲ. ಅವಳದು ನಾಚಿಕೆ ಬಿಟ್ಟ ವೃತ್ತಿ, ನಮ್ದು ಸ್ವಲ್ಪ ಮಾಡಿಫೈ ವೃತ್ತಿ. ನಾವು ಭಾರಿ ಮರ್ಯಾದಸ್ಥರು ಅಂತ ಅಂದ್ಕೊಂಡಿದ್ವಿ. ಒಂದು ತಿಂಗಳಿಗೆ ಒಂದಿನ ಸಂಬಳ ಕೊಡೋರಿಗೆ ದಿನ ಬೆಳಗಾದರೆ ನಮಸ್ಕಾರ ಮಾಡ್ತೀವಿ. ಅಷ್ಟು ನಮಸ್ಕಾರ ಭಗವಂತನಿಗೂ ಮಾಡಿದ್ರು. ಆದರೆ ಅವಳು ಬಾಯಿ ಬಿಟ್ಟು ಹೇಳ್ಕೊಳ್ತಾ ಇದ್ದಾಳೆ, ನಾವು ಅದು ಹೇಳ್ತಾ ಇಲ್ಲ ನಮ್ಗೆ. ಯಾಕಂದರೆ ಅದರ ಬಗ್ಗೆ ಇನ್ನೂ ಯಥಾರ್ಥವಾದ ಜ್ಞಾನ ಬರಲಿಲ್ಲ, ವೈರಾಗ್ಯ ಬರಲಿಲ್ಲ, ಕಾಲ ಪರಿಪಕ್ವ ಆಗಲಿಲ್ಲ. ಅವಳಿಗೆ ಕಾಲ ಪರಿಪಕ್ವ ಆಯಿತು, ತಾನು ಮಾಡುವ ವೃತ್ತಿಯಲ್ಲಿ ಹೇಸಿಗೆ ಬಂತು. ದಾಸರಂತಾರೆ, ನೀಚರಲ್ಲಿ ಪೋಗಿ ಯಾಚಿಸದೆ. ಅಯೋಗ್ಯರತ್ರ ಯಾಚನೆ ಮಾಡಿದರೂ ಕೂಡ ಅದು ನೀಚ ವೃತ್ತಿ. ಪ್ರತಿ ಒಂದು ವರ್ಣಕ್ಕೆ ಆಶ್ರಮಕ್ಕೆ ಭಗವಂತ ಒಂದು ವಿಹಿತವಾದ ವೃತ್ತಿಯನ್ನು ಕಲ್ಪನೆ ಮಾಡಿಕೊಟ್ಟಿದ್ದಾನೆ. ಆ ವೃತ್ತಿಯಲ್ಲಿ ಇದ್ದಾಗ ಮಾತ್ರ ಭಗವಂತನಿಗೆ ಸಂತೋಷ ಆಗುತ್ತೆ, ಭಗವಂತರ ಅನುಗ್ರಹಕ್ಕೆ ಕಾರಣ ಆಗುತ್ತೆ. ದೇವರು ಶಾಸ್ತ್ರದಲ್ಲಿ ಸ್ಮೃತಿ ಶ್ರುತಿಗಳಲ್ಲಿ ಹೇಳಿದ ವೃತ್ತಿಯನ್ನು ಬಿಟ್ಟು ನೀಚರಲ್ಲಿ ಯಾಚನೆ ಮಾಡ್ತಾ ಅದರಿಂದ ಬರುವಂತಹ ದುಡ್ಡಿನಿಂದ ಸುಖವನ್ನು ಪಡಿತೇನೆ, ಅದರಿಂದ ಬರುವಂತಹ ದುಡ್ಡಿನಿಂದ ಬೇಕಾದಷ್ಟು ಐಷಾರಾಮಿ ಜೀವನ ನಡೆಸ್ತೇನೆ ಅಂದರೆ ದಾಸರಂತಾರೆ, ದನಪ ಮೆಚ್ಚಿದರೀವ. ಏನು ಕೊಟ್ಟಾನು? ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರೆಲ್ಲ ಆದ್ಯಂತವಂತಹ, ಅವರೆಲ್ಲ ಹುಟ್ಟು ಸಾವಿರುವವರು, ಒಂದಲ್ಲ ಒಂದಿನ ಹೋಗ್ತಾರೆ. ಅದಕ್ಕೆ ಈ ಕೊಡೋರು ಹೋಗ್ಬಿಟ್ರೆ ಪಡಿತಿದ್ದವ್ರಿಗೆ ಬೇಜಾರು. ಮನೆಯ ದೊಡ್ಡೋರು ಹೋಗ್ಬಿಟ್ರೆ, ಅಯ್ಯೋ ಹೋಗ್ಬಿಟ್ರೆ ನೀವು ಕೇಳಿದ್ದೆಲ್ಲ ತಂದ್ಕೊಡ್ತಿದ್ರಿ, ನಿಮ್ಮನ್ನು ಬಿಟ್ರೆ ಇನ್ಯಾವೋ ಅಂತಿರ್ತಾರೆ. ಯಾಕಂದರೆ ಅವ್ರು ಯಾವತ್ತಿದ್ರೂ ಹೋಗೋರೆ, ಆದರೆ ಎಂದೆಂದೂ ಹೋಗೋದವ, ಕಾಲದ ಯಾವುದೇ ಬಾಧೆಗೆ ಒಳಗಾಗದವ, ನಾಲ್ಕು ವಿಧದ ನಾಶರಹಿತನಾದವ ಯಾರದು? ಅಚ್ಯುತ. ಹಾಗಾದರೆ ಬೇಡೋದಿದ್ರೆ ಅವನ್ನೇ ಬೇಡಬೇಕು. ದಾಸರು ಅದಕ್ಕೆ ಕೇಳ್ಕೊಳ್ತಾರೆ ಅವನಲ್ಲಿ, ಸಂಬಳ ಕಿಟ್ಟುಕೊಳ್ಳು ಅಂತ. ಕೇಳುವಾಗೇನೋ ಹೇಳ್ತಾರೆ, ಸಂಬಳ ಕಿಟ್ಟುಕೊಳ್ಳು ಅಂತಾರೆ. ಆಮೇಲೆ ಮುಂದಿನ ನುಡಿಯಲ್ಲಿ ಹೇಳ್ತಾರೆ, ಅರೆ ಕವಡೆ ಒಲ್ಲೆ ಸಂಬಳ ಅಂತಾರೆ. ಮೊದಲು ಸೇರ್ಕೊಳ್ಳುವಾಗ ಸಂಬಳ ಬೇಡ ಅಂದರೆ ಸೇರಿಸ್ಕೊಳ್ಳಲ್ವಂತೆ, ಮೊದಲು ಸಂಬಳ ಕೊಡು ಅಂತ ಅನ್ಬೇಕಂತ. ಒಳಗೆ ಹೋದ್ಮೇಲೆ ಹೇಳ್ಬೇಕಂತ ಸುಮ್ಮನೆ ಕೇಳಿದೆ ಸ್ವಾಮಿ, ಸಂಬಳ ಗಿಂಬಳ ಏನು ಬೇಡ ಅಂದ್ರೆ ಏನರ್ಥ? ನೀನು ಕೆಲಸಕ್ಕಿಟ್ಕೋ, ನೀನು ಹೇಳಿದ ಕರ್ಮವನ್ನು ಮಾಡ್ತೇನೆ, ಆ ಕರ್ಮದ ಮೇಲೆ ಬರುವ ಫಲದ ಕಾಮನೆ ಇಲ್ಲದೆ ಕರ್ಮ ಮಾಡ್ತೇನೆ. ದೇವರು ಕೆಲಸ ಮಾಡಬೇಕು, ಆದರೆ ಮಾಡಿದ ಕೆಲಸಕ್ಕೆ ಫಲವನ್ನು ಭಗವಂತನಲ್ಲಿ ಅಪೇಕ್ಷೆ ಮಾಡಬಾರ್ದು.